ಹಾಯ್ ನಮಸ್ತೆ ಮಾತೆರೆಗ್ಲ, ಎಂಚ ಉಲ್ಲರು ಸೌಖ್ಯತೆ? ಯಾನಂತೂ ಸೌಖ್ಯ. ಇನಿ ಯಾನ್ ಬೊಕ್ಕ ದೀಪಕ್ ಟೂ ವೀಲರ್ಡ್ ಎಂಕ್ಲ್ನ ಗ್ರಾಮದ ದೇವಸ್ಥಾನಗ್ ಪೋಯ. ಅವು ಓಲೊಂದು ಪನ್ನಗ ಪೇರ ಮುಗೇರ್ಡುಪ್ಪುನಂಚಿನ ಶ್ರೀ ವನದುರ್ಗ ದೇವಸ್ಥಾನ ದೇಂತಡ್ಕ. ಯಾನ್ ಬೊಕ್ಕ ದೀಪಕ್ ಮಾತ್ರ ಪೋಯಿನಿ, ಎನ್ನ ಮಗಲ್ ಶಾಲೆ ಪೋದಿತ್ತಲು ಅಂಚ. ಮುಲ್ಪ ವರ್ಷಂ ಪ್ರತಿ ಜಾತ್ರೆಲ ನಡಪುಂಡು, ಅವು ಜನವರಿ ತಿಂಗೊಳ್ಡು. ಅಂಚನೆ ಮುಲ್ಪ ಪ್ರತಿ ಶುಕ್ರವಾರಲ ಪೂಜೆ ನಡಪುಂಡು, ಅನ್ನ ಸಂತರ್ಪಣೆಲ ಉಂಡು. ಅಂಚನೆ ತಿಂಗೊಲ್ದ ನಾಲ್ಕನೇ ಶುಕ್ರವಾರ ಮುಲ್ಪ ಸತ್ಯನಾರಾಯಣ ಪೂಜೆಲ ನಡಪುಂಡು. ಒಂಜಿ ಸರ್ತಿ ಎಂಕ್ಲ್ನ ದೇವಸ್ಥಾನಗ್ ವಿಸಿಟ್ ಮಲ್ಪಲೆ, ಆ ವನದುರ್ಗ ದೇವೆರ್ ನಿಕಲ್ನ ಇಷ್ಟಾರ್ಥನೆ ಈಡೇರ್ಸಾವೆರ್. ಯಾನ್ ಬೊಕ್ಕ ದೀಪಕ್ ಮಾತ್ರ ಬತ್ತಿನಿ. ಎಂಕ್ಲು ಉಲಾಯಿ ಪೋದು ಕೈ ಮುಗಿದು ಪ್ರಸಾದ ದೆತೊಂದು ಅಂಚನೆ ವನಸ್ ಮಲ್ತದು ಎಂಕ್ಲು ಇಲ್ಲಗ್ ಪಿದಡಿಯ. ನನ ದುಂಬುದ ವೀಡಿಯೋಡು ತಿಕ್ಕುಗ. ಸೊಲ್ಮೆಲು ಮಾತೆರೆಗ್ಲಾ.